ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome to my YouTube channel The Updated Kannadiga. ನಾಡಹಬ್ಬ ದಸರಾ 2025ಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇರುವಂತೆಯೇ ಪ್ರತಿ ವರ್ಷದಂತೆ ವಿಶೇಷ ಸಾಧನೆ ಮಾಡಿದ ಗಣ್ಯರೊಬ್ಬರಿಗೆ ಪ್ರತಿ ವರ್ಷ ದಸರಾ ಉದ್ಘಾಟನೆಗೆ ಕರೆಯುವುದು ಸರ್ವೇ ಸಾಮಾನ್ಯ. ಅದೇ ರೀತಿಯಂತೆ ಈ ಬಾರಿ ಸಿದ್ದರಾಮಯ್ಯ ನೇತೃತ್ವದ ಕರ್ನಾಟಕ ಸರ್ಕಾರ ಇಂಟರ್ನ್ಯಾಷನಲ್ ಬುಕರ್ ಪ್ರೈಸ್ ವಿಜೇತೆ ಬಾನು ಮುಷ್ತಾಕ್ ಅವ್ರನ್ನ ದಸರಾ ಉದ್ಘಾಟನೆಗೆ ಆಹ್ವಾನಿಸಿದೆ. ಬಾನು ಮುಷ್ತಾಕ್ ಅವರ ಹಾರ್ಟ್ ಲ್ಯಾಂಪ್ ಅನ್ನುವ ಒಂದು ಪುಸ್ತಕಕ್ಕೆ ಇಂಟರ್ನ್ಯಾಷನಲ್ ಬುಕರ್ ಪ್ರೈಸ್ ಬಂದಿದೆ 2025ರಲ್ಲಿ. It's a compilation of Kannada short stories. ಇದು ಒಂದು ವಿವಾದಕ್ಕೆ ಕಾರಣ ಆಗಿದೆ. ವಿವಾದ ಏನಪ್ಪಾ ಅಂತಂದ್ರೆ, ಮುಸಲ್ಮಾನ ಸಮುದಾಯಕ್ಕೆ ಸೇರಿದ ಬಾನು ಮುಷ್ತಾಕ್ ಅವ್ರನ್ನ ಧಾರ್ಮಿಕ ದಸರಾ ಹಬ್ಬದ ಉದ್ಘಾಟನೆಗೆ ಕರೆದಿರುವುದು ಎಷ್ಟರ ಮಟ್ಟಿಗೆ ಸರಿ ಅನ್ನುವುದರ ಬಗ್ಗೆ ಸಾಕಷ್ಟು ಪರ ವಿರೋಧದ ಚರ್ಚೆಗಳು ಆರಂಭವಾಗಿದೆ. ಕಾಂಗ್ರೆಸ್ ಸರ್ಕಾರ ನಾಡ ಹಬ್ಬದ ವಿಚಾರದಲ್ಲೂ ಅಲ್ಪಸಂಖ್ಯಾತರ ಓಲೈಕೆಯಲ್ಲಿ ತೊಡಗಿದೆ. ಅಲ್ಪಸಂಖ್ಯಾತರ ವೋಟ್ ಬ್ಯಾಂಕ್ ಅನ್ನು ದೃಷ್ಟಿಯಾಗಿಸಿಕೊಂಡು ಬಾನು ಮುಷ್ತಾಕ್ ಅವ್ರನ್ನ ಉದ್ಘಾಟನೆ ಮಾಡಕ್ಕೆ ಕರೆದಿದೆ ಅನ್ನೋದು ವಿರೋಧಕ್ಕೆ ಕಾರಣ ಆಗಿದೆ. ಹಿಂದೂಗಳ ಹಬ್ಬಕ್ಕೆ ಒಬ್ಬ ಮುಸಲ್ಮಾನ ವ್ಯಕ್ತಿಯನ್ನು ಉದ್ಘಾಟನೆಗೆ ಕರೆಯೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ವಿವಾದಕ್ಕೆ ಕಾರಣ ಆಗಿದೆ. ಆದರೆ ಕಾಂಗ್ರೆಸ್ ಸರ್ಕಾರ ತಮ್ಮ ನಡೆಯನ್ನು ಸಮರ್ಥಿಸಿಕೊಂಡಿದೆ. ಪ್ರತಿಷ್ಠಿತ ಇಂಟರ್ನ್ಯಾಷನಲ್ ಬುಕರ್ ಪ್ರೈಸ್ ಅನ್ನ ಪಡೆದಿರುವಂತಹ ಒಬ್ಬ ಮುಸಲ್ಮಾನ ಮಹಿಳೆಯನ್ನ ನಾಡ ಹಬ್ಬದ ಉದ್ಘಾಟನೆ ಕರೆಯೋದ್ರಲ್ಲಿ ತಪ್ಪೇನಿದೆ ಅಂತ ಪ್ರಶ್ನೆ ಮಾಡಿದೆ. ಇದು ಕೇವಲ ಹಿಂದೂಗಳ ಹಬ್ಬ ಮಾತ್ರ ಅಲ್ಲ, ಇದೊಂದು ನಾಡ ಹಬ್ಬ. ಅದನ್ನ ಉದ್ಘಾಟನೆ ಮಾಡೋದಕ್ಕೆ ಮುಸಲ್ಮಾನ ಅನ್ನೋ ಒಂದು ಕಾರಣಕ್ಕೆ ಮಾತ್ರ ವಿರೋಧ ವ್ಯಕ್ತಪಡಿಸುವುದು ಸರಿಯಲ್ಲ. ಬಿಜೆಪಿಯವರು ಇದರಲ್ಲೂ ಕೂಡ ಕೋಮುವಾದವನ್ನು ಹುಡುಕ್ತಾ ಇದ್ದಾರೆ, ಇಲ್ಲೂ ಕೂಡ ಕೋಮುವಾದವನ್ನು ತರ್ತಾ ಇದ್ದಾರೆ ಅಂತ ಕಾಂಗ್ರೆಸ್ ಸರ್ಕಾರ ಟೀಕೆ ಮಾಡಿದೆ. ಇಷ್ಟೇ ಆಗಿದ್ರೆ ಸರಿ ಹೋಗ್ತಾ ಇತ್ತು. ಬಟ್ ಬಾನು ಮುಷ್ತಾಕ್ ಅವರು 2023ರ ಜನಸಾಹಿತ್ಯ ಸಮ್ಮೇಳನದಲ್ಲಿ ಒಂದು ಭಾಷಣದ ತುಣುಕು ಈಗ ಎಲ್ಲೆಡೆ ವೈರಲ್ ಆಗಿದೆ. ಆ ಭಾಷಣದಲ್ಲಿ ಬಾನು ಮುಷ್ತಾಕ್ ಅವರು ಕನ್ನಡ ಭಾಷೆಯಿಂದ ಮುಸಲ್ಮಾನರನ್ನ ಹೇಗೆ ಹೊರಗಿಟ್ಟಿದ್ದೀರಿ ಅನ್ನೋದ್ರ ಬಗ್ಗೆ ಮಾತಾಡಿದ್ದಾರೆ. ಆ ಭಾಷಣದಲ್ಲಿ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಸಾಕಷ್ಟು ಅಲ್ಪಸಂಖ್ಯಾತರಿಗೆ ಮತ್ತು ಸ್ವತಃ ಬಾನು ಮುಷ್ತಾಕ್ ಅವರಿಗೆ ಕನ್ನಡ ಕಲಿಯೋದಕ್ಕೆ ಏಕೆ ಕಷ್ಟ ಆಗುತ್ತೆ ಅಂತಂದ್ರೆ, ಕನ್ನಡ ಭಾಷೆಯನ್ನ ನೀವು ಭುವನೇಶ್ವರಿಯನ್ನಾಗಿ ಮಾಡಿದ್ರಿ, ಆ ಭುವನೇಶ್ವರಿಗೆ ನೀವು ಅರಿಶಿಣ ಕುಂಕುಮದ ಲೇಪನವನ್ನ ಮಾಡಿದ್ರಿ, ಅವಳನ್ನ ನೀವು ಮಂದಹಾಸನದ ಮೇಲೆ ಕೂರಿಸಿದ್ರಿ, ಹಾಗೂ ಕನ್ನಡದ ಬಾವುಟದಲ್ಲೂ ಕೂಡ ಅರಿಶಿಣ ಕುಂಕುಮವನ್ನ ತಂದ್ರಿ, ಅಲ್ಲೂ ಕೂಡ ಧರ್ಮವನ್ನು ತಂದು ಧಾರ್ಮಿಕವಾಗಿ ಕನ್ನಡದಿಂದ ನಮ್ಮನ್ನು ದೂರ ಇಟ್ರಿ ಅನ್ನೋ ಒಂದು ವಿವಾದಾತ್ಮಕವಾದ ತುಣುಕು ಇಲ್ಲಿ ಸಾಕಷ್ಟು ವೈರಲ್ ಆಗಿದೆ. ಹಿಂದೂ ಧರ್ಮದ ಬಗ್ಗೆ ಈ ರೀತಿಯ ಒಂದು ಮನೋಭಾವವನ್ನು ಇಟ್ಕೊಂಡಿರುವಂತ ಇವರನ್ನ ನೀವು ಉದ್ಘಾಟನೆ ಕರೆದಿರುವುದು ಎಷ್ಟು ಸರಿ ಅನ್ನೋದು ಕೂಡ ಪ್ರಶ್ನೆ ಆಗಿದೆ. ಈ ಬಗ್ಗೆ ಕರ್ನಾಟಕದ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ಮಾತನಾಡಿ, ದಸರಾ ಹಬ್ಬ ಹಾಗೂ ಚಾಮುಂಡಿ ಕ್ಷೇತ್ರ ಬರೀ ಒಂದು ಹಿಂದೂಗಳಿಗೆ ಸೇರಿದ್ದಲ್ಲ, ಇದೊಂದು ಧಾರ್ಮಿಕ ಕ್ಷೇತ್ರ, ಇದು ಎಲ್ಲರಿಗೂ ಸೇರಿದ್ದು ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ. ಆದರೆ ಇದಕ್ಕೆ ರಾಜಮಾತೆ ಪ್ರಮೋದ ದೇವಿಯವರು ಚಾಮುಂಡೇಶ್ವರಿ ಮತ್ತು ಚಾಮುಂಡಿ ಬೆಟ್ಟ ಹಿಂದೂಗಳಿಗೆ ಸೇರಿದ್ದು, ಬಟ್ ಯಾವುದೇ ಧರ್ಮದವರಿಗೆ ನಾವು ಅಡೆತಡೆ ಇಲ್ಲ, ಬಟ್ ಇಲ್ಲಿ ಎಲ್ಲ ನಡೆಯುವಂಥದ್ದು ಹಿಂದೂ ಧರ್ಮದ ಪ್ರಕಾರವೇ ಅಂತ ಹೇಳಿ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಇನ್ನು ಬಿಜೆಪಿಯವರು ಬಾನು ಮುಷ್ತಾಕರ ಹಳೆ ಭಾಷಣದ ಬಗ್ಗೆ ಪ್ರತಿಕ್ರಿಯಿಸ್ತಾ, ಹಿಂದೂ ಧರ್ಮದ ಪ್ರತೀಕವಾಗಿರುವ ಅರಿಶಿಣ ಕುಂಕುಮದ ಬಗ್ಗೆ ಈ ರೀತಿ ಮನೋಭಾವವುಳ್ಳವರು ಈಗ ಅದೇ ಅರಿಶಿಣ ಕುಂಕುಮವನ್ನು ಇಟ್ಕೊಂಡು ಕುಂಕುಮಾರ್ಚನೆ ಅಥವಾ ಚಾಮುಂಡೇಶ್ವರಿಯ ಪುಷ್ಪಾರ್ಚನೆಯಲ್ಲಿ ಹೇಗೆ ಪಾಲ್ಗೊಳ್ತಾರೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಸ್ವತಃ ಮುಸಲ್ಮಾನ ಸಮುದಾಯದಲ್ಲೇ ಹೆಣ್ಣು ಮಕ್ಕಳಿಗೆ ಮಸೀದಿ ಪ್ರವೇಶ ಇಲ್ಲ, ಅಂಥದ್ರಲ್ಲಿ ಅವರನ್ನ ಹೇಗೆ ನಮ್ಮ ದೇವಸ್ಥಾನದ ಒಳಗಡೆ ಪ್ರವೇಶ ಕೊಡ್ತೀರಾ ಅಂತ ಇನ್ನೊಂದು ಪ್ರಶ್ನೆಯನ್ನು ಕೇಳ್ತಾರೆ ಸರ್ಕಾರಕ್ಕೆ. ಮತ್ತೆ ಇಸ್ಲಾಂ ಧರ್ಮದಲ್ಲಿ ಯಾವುದೇ ರೀತಿಯ ವಿಗ್ರಹ ಆರಾಧನೆ ಅಥವಾ ಮೂರ್ತಿ ಆರಾಧನೆಗೆ ಅವಕಾಶವಿಲ್ಲ. ಆದರೆ ಹಿಂದೂ ಧರ್ಮ ಏನಿದ್ರೂ ವಿಗ್ರಹ ಆರಾಧನೆ ಮೇಲೆ ನಂಬಿಕೆಯನ್ನ ಇಟ್ಕೊಂಡಿದೆ. ಹೀಗಿರುವಾಗ ಬಾನು ಮುಷ್ತಾಕ್ ಅವ್ರನ್ನ ದಸರಾ ಉದ್ಘಾಟನೆಗೆ ಆಹ್ವಾನಿಸಿದ್ದು ಎಷ್ಟು ಸರಿ ಅಂತ ಮತ್ತೊಂದು ಪ್ರಶ್ನೆಯನ್ನು ಕೇಳ್ತಾರೆ. ಇನ್ನು ಇದ್ರ ಬಗ್ಗೆ ಇಸ್ಲಾಂ ಧರ್ಮದ ಮುಖಂಡಗಳನ್ನ ಕೇಳಿದಾಗ ಅವರು ಕೂಡ ಅಲ್ಲೂ ಕೂಡ ಸಾಕಷ್ಟು ಪರ ವಿರೋಧಗಳನ್ನ ವ್ಯಕ್ತವಾಗುತ್ತೆ. ಕೆಲವರು ಅದರಲ್ಲಿ ತಪ್ಪೇನಿಲ್ಲ ಅಂತ ಹೇಳಿದ್ರೆ, ಕೆಲವರು ಬಾನು ಮುಷ್ತಾಕ್ ಅವರು ಅಲ್ಲಿ ಹೋಗಿ ವಿಗ್ರಹ ಆರಾಧನೆಯಲ್ಲಿ ಪಾಲ್ಗೊಳ್ಳೋದು ಸರಿಯಲ್ಲ ಅಂತ ಆಕ್ಷೇಪ ಕೂಡ ವ್ಯಕ್ತಪಡಿಸ್ತಾರೆ. ಇನ್ನು ಇದ್ರ ಬಗ್ಗೆ ಕೆಲವು ಹಿಂದೂ ಸಮುದಾಯದವರು ಇದೇ ರೀತಿ ಮುಸ್ಲಿಂ ಸಮುದಾಯದ ಒಂದು ಧಾರ್ಮಿಕ ಕಾರ್ಯಗಳಲ್ಲಿ ಹಿಂದೂಗಳಿಗೆ ಈ ರೀತಿ ಆಹ್ವಾನ ಕೊಡ್ತಾರಾ, ಹಿಂದೂಗಳನ್ನ ಈ ರೀತಿ ಪಾಲ್ಗೊಳ್ಳಕ್ಕೆ ಬಿಡ್ತಾರಾ ಒಂದು ತಾರ್ಕಿಕ ಪ್ರಶ್ನೆನ ಕೇಳ್ತಾರೆ. ಇದರ ಜೊತೆ ಜೊತೆಯಲ್ಲೇ ಬಾನು ಮುಷ್ತಾಕ್ ಅವರ ಹಾರ್ಟ್ ಲ್ಯಾಂಪ್ ಒಂದು ಶಾರ್ಟ್ ಸ್ಟೋರೀಸ್ ಏನಿದೆ, ಬುಕರ್ ಪ್ರೈಸ್ ಬಂತಲ್ಲ, ಅದನ್ನ ಈ ಕನ್ನಡದಿಂದ ಇಂಗ್ಲಿಷ್ಗೆ ಟ್ರಾನ್ಸ್ಲೇಟ್ ಮಾಡಿದಂತ ದೀಪಾ ಬಸ್ತಿಯವ್ರಿಗೂ ಕೂಡ ಇಂಟರ್ನ್ಯಾಷನಲ್ ಬುಕರ್ ಪ್ರೈಸ್ ಬಂದಿದೆ. ಬಾನು ಮುಷ್ತಾಕ್ ಅವರ ಹಾರ್ಟ್ ಲ್ಯಾಂಪ್ ಕೃತಿ ಏನಿದೆ ಅದನ್ನ ಕನ್ನಡದಿಂದ ಇಂಗ್ಲಿಷ್ಗೆ ಅನುವಾದ ಮಾಡಿದ್ಕೆ ದೀಪಾ ಬಸ್ತಿಯವ್ರಿಗೆ ಬಾನು ಮುಷ್ತಾಕ್ ಅವರ ಜೊತೆಗೆ 2025ರಲ್ಲಿ ಅವ್ರಿಗೂ ಕೂಡ ಒಂದು ಇಂಟರ್ನ್ಯಾಷನಲ್ ಬುಕರ್ ಪ್ರೈಸ್ ಬಂದಿದೆ. ಅವರನ್ನ ಏನಕ್ಕೆ ಬಾನು ಮುಷ್ತಾಕ್ ಅವರ ಜೊತೆಗೆ ಅಥವಾ ಬರೀ ದೀಪಾ ಬಸ್ತಿ ಅವ್ರನ್ನ ಏನಕ್ಕೆ ಅವು ದಸರಾ ಉದ್ಘಾಟನೆಗೆ ಕರೆದಿಲ್ಲ, ಬರೀ ಬಾನು ಮುಷ್ತಾಕ್ ಅವ್ರನ್ನ ಮಾತ್ರ ಯಾಕೆ ಕರೆದಿದ್ದಾರೆ, ದೀಪಾ ಬಸ್ತಿ ಅವ್ರಿಗೂ ಆಹ್ವಾನ ನೀಡ್ಬೋದಿತ್ತಲ್ಲ ಅನ್ನೋದು ಕೂಡ ಬಿಜೆಪಿಯವರು ಸಿದ್ದರಾಮಯ್ಯ ಸರ್ಕಾರವನ್ನು ಟೀಕೆ ಮಾಡ್ತಾರೆ. ಸಾಕಷ್ಟು ಹಿಂದೂ ಮತ್ತೆ ಮುಸಲ್ಮಾನ ಸಮುದಾಯದಲ್ಲಾಗಿರ್ಬೋದು ಮತ್ತು ಜನಸಾಮಾನ್ಯರಲ್ಲೂ ರಾಜಕೀಯ ವಲಯದಲ್ಲೂ ಕೂಡ ಇದರ ಬಗ್ಗೆ ಸಾಕಷ್ಟು ಪರ ವಿರೋಧದ ಚರ್ಚೆಗಳು ನಡೀತಾ ಇರೋದಂತೂ ಸತ್ಯ. ನಾವು ಕಾದ್ ನೋಡೋಣ ಮುಂದೆ ಇದೇನಾದರೂ ರಾಜ್ಯ ಸರ್ಕಾರ ಈ ನಡೆಯನ್ನ ಹಿಂದಕ್ಕೆ ತಗೊಳುತ್ತಾ ಅಥವಾ ಯಥಾಪ್ರಕಾರವಾಗಿ ಬಾನು ಮುಷ್ತಾಕ್ ಅವರೇ ಮುಂದುವರಿತಾರ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಕಮೆಂಟ್ ಮಾಡಿ. ಇದ್ರ ವಿಷಯವಾಗಿ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ ಜೊತೆ ಮುಂದೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ನೋಡ್ತಾ ಇರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಮ್ಮ ಚಾನಲ್ ಇನ್ಸ್ಟಾಗ್ರಾಮಲ್ಲಿ ಕೂಡ ಇದೆ, ಆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲೂ ಹಾಕಿದ್ದೀನಿ. ದಯವಿಟ್ಟು ಅಲ್ಲೂ ಹೋಗಿ ನಮ್ಮ ಚಾನಲ್ನ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you all, take care, bye bye.